ನೋಡಿ ಸ್ವಾಮಿ, ನಾವಿರೋದು ಹೀಗೆ.
ಹಲೋ ಗೈಸ್, ಎಲ್ರಿಗೂ ನಮಸ್ಕಾರ. ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಸೊ ಇವತ್ತು ನಮ್ಮ ಪಯಣ ಬಂದು ಚಾಮುಂಡಿ ಬೆಟ್ಟಕ್ಕೆ ಮೈಸೂರಿಗೆ ಹೋಗ್ತಾ ಇದ್ದೀವಿ. ರೀಸನು ಫೆಬ್ರವರಿ ಇಪ್ಪತ್ತೇಳು, ಅಂದರೆ ಇವತ್ತು. ನೀವು ವಿಡಿಯೋ ಮೋಸ್ಟ್ಲಿ ಲೇಟಾಗಿ ನೋಡ್ತಾ ಇರ್ತೀರ. ಫೆಬ್ರವರಿ ಇಪ್ಪತ್ತೇಳು ಇವತ್ತು. ಆ್ಯಕ್ಚುಲಿ ಇವತ್ತು ನನ್ನ ಬರ್ತಡೇ. ಸೊ ಅದಕ್ಕೋಸ್ಕರ ತಾಯಿ ಚಾಮುಂಡೇಶ್ವರಿ ಆಶೀರ್ವಾದ ಪಡೆಯೋಣ ಅಂತ ಮೈಸೂರಿಗೆ ಹೋಗ್ತಾ ಇದ್ದೀವಿ. ಹೋಗ್ತಾ ಇರೋದು ನಾನು, ನನ್ನ ಫ್ರೆಂಡ್ ತರುಣ್ ಬೆಂಗಳೂರಿಂದ ಹೋಗ್ತಾ ಇದ್ದೀವಿ. ಕಾರ್ತಿಕು ರೂರಲ್ ಹಬ್ಬ ಅಂತ ನಂಜನಗೂಡಿಗೆ ಹೋಗಿದ್ದಾನೆ ಆಲ್ರೆಡಿ. ಸೊ ಅವ್ನು ಅಲ್ಲಿಂದ ಅಲ್ಲಿಗೆ ಬರ್ತಾನಂತೆ, ನಾವಿಬ್ಬರು ಇಲ್ಲಿಂದ ಹೋಗ್ತೀವಿ. ಈಗ ನನ್ನ ಫ್ರೆಂಡ್ನ ಪಿಕ್ ಮಾಡೋಕ್ಕೆ ಅವ್ರ ಏರಿಯಾಗೆ ಹೋಗ್ತಾ ಇದ್ದೀನಿ, ಬನ್ನಿ ಹೋಗೋಣ. ಗೈಸ್, ನನ್ನ ಫ್ರೆಂಡು ಬಂದ, ಕರ್ಕೊಂಡು ಹೊರಟಿದ್ದೀವಿ. ಸಿಗ್ನಲ್ ಬಿತ್ತು ಸ್ವಲ್ಪ. ಓಕೆ ಬನ್ನಿ, ಹೈವೇಗೆ ಹೋಗೋಣ. ಹೈವೇಗೆ ಹೋಗಿ ಸಿಗ್ತೀನಿ. ಹೈವೇಲಿ ಬಿಡಬೇಕಾಯ್ತು ನಮಗೂ ಬೈಕರ್ಸ್ಗೆ. ನಂಚಿ ಹೈವೇದಲ್ಲಿ ಬಿಡೋದೇ ಇಲ್ಲ. ಏನು ನಾವೇನು ತಪ್ಪು ಮಾಡಿದ್ದು ಬೈಕರ್ಸು? ಅವನ ಅಕ್ಕ ನಿಲ್ ನೋಡಿ ಇವ್ರನ್ನ, ಬಿಹಾರ್ ಟೂರಿಸಮ್ ಅಂತೆ, ಅದನ್ನ ಇಲ್ಲಿ ಪ್ರಮೋಟ್ ಮಾಡ್ತಾವ್ರೆ, ಕ್ರೇಜಿ. ಅದು ಯಾವ ಬಸ್ ಮೇಲೆ? ಕೆಂಪು ಬಸ್ ಮೇಲೆ. ಛೇ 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 ಛೇ. ಮನೆ ಬಿಟ್ಟಾಗ ಆರು ಮುಕ್ಕಾಲು, ಈಗ ಎಂಟು ಗಂಟೆ, ಇನ್ನೂ ರಾಜರಾಜೇಶ್ವರಿ ಹಾಸ್ಪಿಟ್ಲ್ ಹತ್ರನೇ ಇದ್ದೀವಿ. ನಮ್ಮನ್ನು ಹೈವೇಲಿ ಬಿಟ್ಟರೆ ನಾವು ಹೋಯ್ತೀವಿ ತಾನೇ ಫಾಸ್ಟಾಗಿ. ಅದು ಏನು ಹೊಟ್ಟೆ ಕಿಚ್ಕೊಳಪ್ಪ ಈ ಕಾರವ್ರಿಗೆ. ನಮ್ಮ ಬೈಕರ್ಸ್ಗಳ ಮೇಲೆ ಕಂಪ್ಲೇಂಟ್ ಹೇಳಿ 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 ಅವನ ಅಪ್ಪನ ಹೋಗ್ದಂಗೆ ಮಾಡ್ಬೋದು. ಓಕೆ ಬನ್ನಿ ಹೋಗೋಣ. ಗೈಸ್, ನಾವು ಹದಿನೈದು ಇಪ್ಪತ್ತು ಸಾವಿರ ಕೊಟ್ಟು top rack nine top box ಅಂತೆಲ್ಲ ಖರ್ಚು ಮಾಡ್ಕೊಂಡು ವೇಸ್ಟ್ ಮಾಡ್ತೀವಿ. ಇಲ್ಲಿ ನೋಡಿ, ಒಂದು ಐನೂರು ಸಾವಿರದಲ್ಲಿ ಈ ಥರ ಕ್ರೇಟ್ಗಳು ತಗೊಂಡು ಕಟ್ಕೊಂಬಿಟ್ರೆ ಎಂಥ ಮಜಾ. ಏನು ಓಪನ್ ಮಾಡಿ ತೆಗೆದು ಎತ್ಕೋಬೇಕು ಅನ್ನೋದೇ ಇಲ್ಲ, ಹಂಗೆ ಕೈ ಹಾಕಿದ್ರೆ ಸಿಗುತ್ತೆ. ಏನಂತೀರ ಅಲ್ವಾ? ಅಷ್ಟೇ. ಸೊ ಗೈಸ್, ನಾಷ್ಟ ಆಯಿತು. ಇಲ್ಲೇ ವಂಡ್ರಲ್ಲ ಹತ್ರ ತಿಂದು ಎಂಟೂವರೆ ಆಯಿತು. ಬನ್ನಿ ಹೋಗೋಣ ಬೇಗ. ಸೊ ಗೈಸ್, ಟೈಮು ಒಂಬತ್ತು ಗಂಟೆ. ಚನ್ನಪಟ್ಟಣ ರೀಚ್ ಆದೋ ಇವಾಗ. ಇಷ್ಟೊತ್ತಿಗೆಲ್ಲ ಅಲ್ಲಿ ಇದ್ಬಿಡ್ತೀನಿ ಅಂತ ಹೇಳಿದ್ದೆ ನನ್ನ ಫ್ರೆಂಡ್ಗೆ ನಿನ್ನೆ. ಒಂಬತ್ತು ಗಂಟೆ ಒಂಬತ್ತುವರೆ ಅಷ್ಟೊತ್ತಿಗೆಲ್ಲ ಬಂದ್ಬಿಡ್ತೀನಿ ಅಂತ ಹೇಳಿದ್ದೆ. ಇಲ್ಲಿ ನೋಡಿದ್ರೆ ಇನ್ನೂ ಚನ್ನಪಟ್ಟಣದಲ್ಲಿ ಇದ್ದೀವಿ.
ಎಂತ ಆಗ್ತಾಯಿದೆ ಇಲ್ಲಿ, ಎಂಥದ್ದು ಪೈಪ್ ಆಗ್ತಾ ಇದ್ದಾರೆ ಗೈಸ್. ಮದ್ದೂರು ಬೈಪಾಸಲ್ಲಿ ಹೋಗ್ತಾ ಇದ್ದೀವಿ. ನೈಸ್. ಅಲ್ಲಿ ಬಿಡದಿ ರಾಮನಗರ ಚನ್ನಪಟ್ಟಣ ಇದು ಬೈಪಾಸಲ್ಲಿ ಬರಲಿಲ್ಲ ನಾವು. ಅದು ಓಪನ್ ಇದೆಯೋ ಇಲ್ವೋ ಅಂತಲೇ ಗೊತ್ತಿಲ್ಲ, ರೋಡ್ ಕಂಪ್ಲೀಟ್ ಆಗಿದೆಯೋ ಇಲ್ವೋ ಅಂತ. ಸೊ ಹಂಗಾಗಿ ಒಳಗಡೆನೆ ಬಂದು ಇಲ್ಲೆಲ್ಲ ಹೋಗ್ತಾಯಿದ್ರು ಅಂತ ನಾವು ಬಂದು. ಇದು ಓಪನ್ ಇದೆ, ಬನ್ನಿ ಹೋಗೋಣ. ಮದ್ದೂರಿಗೆ ರೀಚ್ ಆಗಿದ್ದೀವಿ, ಒಂಬತ್ತು ಕಾಲಾಗಿದೆ. ಬನ್ನಿ ಹೋಗೋಣ. ನೋಡಿ ಏನು ಸಖತ್ತಾಗಿದೆ ಜಾಗ, ಕ್ರೇಜಿ. ಏನು ಕೆರೆ ಇದು ಅನ್ಸುತ್ತೆ, ಸಖತ್ ಜಾಗ. ಸನ್ರೈಸ್ ನೋಡೋಕೆ ಇಲ್ಲಿಂದ ಸಖತ್ತಾಗಿರುತ್ತೆ, ಒಂದ್ಸಲ ಟ್ರೈ ಮಾಡೋಣ. ಮದ್ದೂರಲ್ಲಿ ಈ ಜಾಗಕ್ಕೆ ಬಂದರೆ ಇನ್ನು ಈ ಬಿಡದಿ ಹತ್ರ ಕುಂಬಳಗೋಡು ಹತ್ರ ಇದೆಯಲ್ಲ, ಇನ್ನು ಅಲ್ಲೇ ಇದೀವೇನೋ ಅನ್ನೋ ಥರ ಫೀಲು. ಟೈಮ್ ಇವಾಗ ಒಂಬತ್ತು ಮುಕ್ಕಾಲು, ಇವಾಗ ಮಂಡ್ಯ ಎಂಟರ್ ಆಗಿದ್ದೀವಿ.
ಸೊ ಗಾಯ್ಸ್, ಫೈನಲಿ ನಾವು ಮೈಸೂರಿಗೆ ಬಂದು ಮೈಸೂರಿಗೆ ಬಂದ ಫ್ರೆಂಡ್ಸ್ ಫೈನಲಿ. ಸೊ ನನ್ನ ಫ್ರೆಂಡು ಪ್ಯಾಲೇಸ್ ಹತ್ರ ಬಾ ಅಂದ, ಅಲ್ಲಿಂದ ಹೋಗೋಣ ಅಂತ. ಇವಾಗ ಪ್ಯಾಲೇಸ್ ಹತ್ರ ಹೋಗೋಣ ಬನ್ನಿ. ತಾಯಿ. ಸೊ ಗಾಯ್ಸ್, ಮೈಸೂರು ಒಳಗಡೆ ಬಂದಿದ್ದೀವಿ. ಪ್ಯಾಲೇಸ್ ಹತ್ರ ಹೋಗ್ತಾ ಇಲ್ಲ. ನನ್ನ ಫ್ರೆಂಡೆಲ್ಲೋ ಬೇರೆ ಕಡೆ ಇದ್ದೀನಿ, ಅಲ್ಲಿ ಲೊಕೇಶನ್ ಕಳಿಸಿದ್ದೀನಿ ಬಾ ಅಂದ, ಅಲ್ಲಿಗೆ ಹೋಗ್ತಾ ಇದ್ದೀವಿ. ನಾಲ್ಕೂವರೆ ಕಿಲೋಮೀಟ್ರ್ ಇದೆ, ಹೋಗ್ತಾ ಇದ್ದೀವಿ. ಬನ್ನಿ ಹೋಗೋಣ. ಏಸ್, ಏನು ಸಮಾಚಾರ?
ಹೇಳ್ಬೇಕು ನೀನೆ.
ನಾಷ್ಟ ಮಾಡ್ದಾ?
ಹುಟ್ಟಿದ ಹಬ್ಬಕ್ಕೆ ಹುಟ್ಟುಹಬ್ಬದ ಶುಭಾಶಯ.
ಧನ್ಯವಾದಗಳು.
ಬರ್ರ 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 ಹೋಣ.
ಫ್ರೆಂಡಾ?
ಹ್ಯಾಪಿ ಬರ್ತ್ಡೇ.
Thank you bro. So guys, ಬಂದ ಮೇಲೆ ಚಾಮುಂಡಿ ಬೆಟ್ಟಕ್ಕೆ ಬಂದು ಸೊ ಗೈಸ್ ಬಂದಿದ್ದೀವಿ ದೇವಸ್ಥಾನ ಹತ್ರ, ನೋಡ್ಬೋದು. ಕಾರ್ತಿಕು ಬಂದವನೇ, ಅವನ ಜೊತೆ ಫ್ರೆಂಡು ಬಂದವನೇ, ಅವನು ಯಾಕೋ ಬರಲಿಲ್ಲ. ತರುಣ ಬಂದವನೇ, ಅವ್ನು ಗ್ಯಾಂಗ್ಸ್ಟರ್ ಆಗ್ಬಿಟ್ಟವನೇ, ಗ್ಯಾಂಗ್ಸ್ಟರ್.
ಮಾಫಿಯಾ.
ಸೊ ಬನ್ನಿ ಹೋಗೋಣ ಒಳಗಡೆ. ಸೊ ಗೈಸ್, ಹೋಗ್ತಾ ಇದ್ವಿ ಚಾಮುಂಡಿ ತಾಯಿ ದರ್ಶನ ಮಾಡಿಕೊಂಡು ಬೆಟ್ಟದಲ್ಲಿ ದೇವ್ರ ದರ್ಶನ ಮುಗೀತು, ಹೋಗ್ತಾ ಇದ್ದೀವಿ ಫ್ರೆಂಡ್ಸ್.